October ಮೂವತ್ತೊಂದಕ್ಕೆ Bahubali the epic release. ಬರೋಬ್ಬರಿ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಗಳ ಸಿನಿಮಾ ಮಾಡೋಕೆ ರೆಡಿ. Bahubali the epic ಎಂಬ ಶೀರ್ಷಿಕೆಯಡಿ ಮತ್ತೊಮ್ಮೆ ಸಿನಿಮಾ. ಬಾಹುಬಲಿ ಬಿಡುಗಡೆಯಾಗಿ ಇದೀಗ ಹತ್ತು ವರ್ಷಗಳು ಕಳೆದಿವೆ. ಒಂದು ದಶಕದ ಹಿಂದೆ ಭಾರತೀಯ ಚಲನಚಿತ್ರೋದ್ಯಮ ದಿಕ್ಕನ್ನೇ ಬದಲಿಸಿದ Tollywood ರೆಬೆಲ್ ಸ್ಟಾರ್ ಪ್ರಭಾಸ್, ಕರಾವಳಿ ಬೆಡಗಿ ಅನುಷ್ಕಾ ಶೆಟ್ಟಿ ಅಭಿನಯದ ಬಾಹುಬಲಿ ಬಿಡುಗಡೆಯಾಗಿ ಇದೀಗ ಹತ್ತು ವರ್ಷಗಳು ಕಳೆದಿವೆ. ಅದ್ಭುತ ದೃಶ್ಯಗಳು, ರೋಮಾಂಚಕ ನಿರೂಪಣೆ ಮತ್ತು ಅದ್ಧೂರಿ ವಿಎಫ್ಎಕ್ಸ್ ತಾಂತ್ರಿಕ ಕೆಲಸಗಳ ಮೂಲಕ ಚಿತ್ರ ಸಿನಿಪ್ರಿಯರನ್ನ ಆಕರ್ಷಿಸಿತು. ಈ ಐತಿಹಾಸಿಕ ಸಂದರ್ಭವನ್ನು ಸಂಭ್ರಮಿಸಲು ಹೊಸ ಸಂಚಲನ ಮೂಡಿಸಿರುವ ಸ್ಟಾರ್ ನಿರ್ದೇಶಕ ಎಸ್ ಎಸ್ ರಾಜಮೌಳಿ ಚಿತ್ರದ ಎರಡು ಭಾಗಗಳನ್ನ ಒಗ್ಗೂಡಿಸಿ ಮತ್ತೊಮ್ಮೆ ತೆರೆ ಮೇಲೆ ತರಲು ದಿನಗಣನೆ ಎಣಿಸ್ತಾ ಇದ್ದಾರೆ. ಮೂರು ಗಂಟೆಗೂ ಮೀರಿದ run time Bahubali the beginning ಮತ್ತು ಬಾಹುಬಲಿ the conclusion ಎರಡೂ ಚಿತ್ರಗಳು ಅಂದಿನ ಮಟ್ಟಿಗೆ ಭಾರತೀಯ ಚಿತ್ರೋದ್ಯಮದಲ್ಲಿ ಹೊಸ ದಾಖಲೆಗಳನ್ನೇ ನಿರ್ಮಿಸಿತು. ಈ ಎರಡರ ಕಥೆಯನ್ನ ಸೇರಿಸಿ ಬಾಹುಬಲಿ the EPIC ಎಂಬ ಶೀರ್ಷಿಕೆಯಡಿ ಮತ್ತೊಮ್ಮೆ ಸಿನಿಮಾವನ್ನ ಬೆಳ್ಳಿ ಪರದೆಯ ಮೇಲೆ ತರುತ್ತಿರುವ ರಾಜಮೌಳಿ ಸಿನಿಪ್ರಿಯರೊಂದಿಗೆ ತಮ್ಮ ಸಂಭ್ರಮವನ್ನ ಆಚರಿಸಲು ಈ ಮೂಲಕ ಎದುರು ನೋಡ್ತಾ ಇದ್ದಾರೆ. ಈಗಾಗಲೇ ಚಿತ್ರದ ರೀ ಎಡಿಟಿಂಗ್ ಮತ್ತು ರೀಮಾಸ್ಟರಿಂಗ್ ಕಟ್ಸ್ಗಳು ಸಂಪೂರ್ಣವಾಗಿದ್ದು, ಸೆನ್ಸಾರ್ ಕೆಲಸಗಳು ಪೂರ್ಣಗೊಂಡಿವೆ. ಈ ಚಿತ್ರಕ್ಕೆ ಕೇಂದ್ರ ಚಲನಚಿತ್ರ ಪ್ರಮಾಣೀಕರಣ ಮಂಡಳಿಯು ಎ ಪ್ರಮಾಣ ಪತ್ರ ನೀಡಿದ್ದು, ಸಿನಿಮಾದ ಒಟ್ಟು ರನ್ ಟೈಮ್ ಬರೋಬ್ಬರಿ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಗಳು ಎಂಬುದು ಸದ್ಯ ಯೋಚಿಸಬೇಕಾದ ವಿಷಯವೇ. ಪ್ರಸ್ತುತ ಅತಿ ಹೆಚ್ಚು ಸಮಯದ ರನ್ ಟೈಮ್ ಇದಾಗಿದ್ದು, ದೀರ್ಘ ಸಮಯದವರೆಗೂ ಸೀಟಿನಲ್ಲಿ ಕುಳಿತು ಚಿತ್ರ ವೀಕ್ಷಿಸುವುದು ಸಿನಿಪ್ರಿಯರಿಗೆ ಕೊಂಚ ಸವಾಲು ಎಂದೇ ಹೇಳಬಹುದು. ಸೆನ್ಸಾರ್ ಕುರಿತಂತೆ ಚಿತ್ರತಂಡ ಅಧಿಕೃತ ಮಾಹಿತಿ ಹಂಚಿಕೊಂಡಿದೆ. ಬಾಹುಬಲಿ the EPIC ಇದೇ ಅಕ್ಟೋಬರ್ ಮೂವತ್ತೊಂದರಂದು ಜಾಗತಿಕವಾಗಿ ಬಹುತೇಕ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಲಿದೆ.